ಕುಡಿತಿದ್ದೀರಾ ಚನಿ?
ಮಲ್ಟ.
ಮಾಲ್ಟ್. ನೀನೇನು ಕುಡಿತಿದ್ಯಾ ಆರ್ಯ?
ಮಾಲ್ಟ್.
ಚಿಯರ್ಸ್.
Cheers.
ಹಾಂ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. Good morning. ನೋಡಿ, ಇನ್ನೊಬ್ಬ ಇನ್ನೊಬ್ಬ ಇದ್ದಾನೆ. ಏನು ಹೊಟ್ಟೆ ಹಸಿತಾ ಇದೆಯಾ? Hi friends, welcome back to Divi vlogs in Kannada. ನೋಡಿ, ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣದಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ನಿಮಗೆ ನನ್ನ ಡೈಲಿ ಬ್ಲಾಗ್ಸ್ಗಳು ಅಪ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಹೊಸ ದಿನ ಹೊಸತನವನ್ನು ತರಲಿ. ಸೊ ಹಾಯ್. ಸೊ ಫ್ರೆಶ್ ಆಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಬಂದು ನಿಮ್ಮನ್ನ ಮೀಟ್ ಮಾಡ್ತೀನಿ, ಏನೇನು ಮಾಡ್ತೀನಿ ತೋರಿಸ್ತೀನಿ. ಸೊ ಫ್ರೆಶ್ ಅಪ್ ಆಗಾಯಿತು. ಒಂದು ಲೋಟ ನೀರು ಕುಡಿತಾ ಇದ್ದೀನಿ. ಬೆಳಗ್ಗೆ ಕೈ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಏನೂ ಇರೋದಿಲ್ಲ. ಸೊ ಹಾಗಾಗಿ ಎದ್ದಿದ ತಕ್ಷಣ ಎಲ್ಲರೂ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಕುಡಿದ್ರೆ ತುಂಬ ಒಳ್ಳೆಯದು. So cheers. ಬಾರಿಯ. ಹಾಂ, ನೋಡಿ, ಎದ್ದು ಏನು ಕುಡಿತಿದ್ದೀರ ಚನಿ?
ಮಲ್ಟ.
ಮಾಲ್ಟ್. ನೀನೇನು ಕುಡಿತಿದ್ಯಾ ಆರ್ಯ?
ಮಾಲ್ಟ್.
ಚಿಯರ್ಸ್.
Cheers.
Hi ಹೇಳು, ಹಾಯ್ ಫ್ರೆಂಡ್ಸ್.
Hi friends.
ನೀವು ಕುಡೀರಿ ಮಾಲ್ಟು.
ದೇಕರಿ ಮಾಲ್ಟ್. ಯಾ.
ಚೆನ್ನಾಯ್ತಾ ಮಾಲ್ಟು? ಕುಡಿದ್ರ ನೀರು? ಹಾ, ನಿಜ ಹೇಳು, ಕುಡಿದ್ರಾ? ಸೊ ನೀರು ಕುಡ್ದಿದ್ದಾಯಿತು. ಈಗ ನಮ್ಮಮ್ಮ ಗುಡ್ ಮಾರ್ ಗುಡ್ ಮಾರ್ನಿಂಗ್ ಕಣಮ್ಮ, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ.
Good morning.
Hi friends ಅನ್ನ.
Hi friends.
Subscribe ಮಾಡಿ ನಮ್ಮ ಮಾಡಿ.
ಚಾನಲ್
ಸಬ್ಸ್ಕ್ರೈಬ್.
ನಮ್ಮ ಅಪ್ಪಿ ಯಾಕೆ ಸಬ್ಸ್ಕ್ರೈಬ್ ಮಾಡಿ ಏನಮ್ಮ,
ನನಗೆ ಬರಕಲ್ಲ. ಸಬ್ಸ್ಕ್ರೈಬ್ ಮಾಡಿ,
ಹಾಂ ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಹಾಂ, ಗುಡ್ ಮಾರ್ನಿಂಗ್ ಅನ್ನ ಎಲ್ಲರಿಗೂ.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್.
ಸೊಳ್ಳೆಗಳು ಫ್ರೆಂಡ್ಸ್ ನೋಡಿ, ಸೊಳ್ಳೆಯಿಂದ ಬಿ ಕೇರ್ಫುಲ್. ನಮ್ಮದು ಸುತ್ತಮುತ್ತ ಹಸ್ರಾಗೋಯ್ತಲ್ಲ, ಸೊ ಹಾಗಾಗಿ ಸೊಳ್ಳೆಗಳು ಜಾಸ್ತಿ ಆಗಿದೆ. ಸೊ ಫ್ರೆಂಡ್ಸ್, ಇವಾಗ ನಾನು ಮಾಲ್ಟ್ ಕುಡಿತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಏನೇನು ಯೂಸಸ್ ಅಂತ ಹೇಳಿ ನಾನು ಹಿಂದಿನ ವೀಡಿಯೋದಲ್ಲೇ ತೋರಿಸಿದ್ದೀನಿ. ಈ ಪೌಡರ್ನ ಮಾಡಿಟ್ಟು ನಾನು ತುಂಬ ದಿನಗಳಾಯಿತು, ಬಟ್ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಬಟ್ ನಾವು ಇದನ್ನು ಒಂದು ತಿಂಗಳಿಂದ ಕುಡಿತಾ ಇದ್ದೀನಿ. ಸೊ ನನಗಂತೂ ಡಿಫ್ರೆನ್ಸ್ ಗೊತ್ತಾಗಿದೆ. ನೋಡಿ, ಬೇಕಿದ್ರೆ ನಮ್ಮ ಅಮ್ಮನೂ ಕೇಳ್ತೀನಿ. ನಮ್ಮ ಮಾಲ್ಟ್ ಕುಡಿತಾ ಇದೆಯಲ್ಲ, ಬಾ ಇಲ್ಲಿ ಮುಂದೆ ಬಾ. ಮಾಲ್ಟ್ ಕುಡಿತಿದೆಯಲ್ಲ, ಡಿಫ್ರೆನ್ಸ್ ಏನಾದರೂ ಗೊತ್ತಾಗಿದೆಯಾ?
ಹ್ಞೂ, ಗೊತ್ತಾಗಿದೆ.
ಏನು ಗೊತ್ತಾಗಿದೆ?
ನನಗೆ ಕೈ ಕಾಲೇ ಬರ್ತಿರ್ಲಿಲ್ಲ, ಸುಸ್ತಾಗೋದು.
ಹಾಂ, ಸುಮ್ಮನೆ ಹೇಳ್ಬಾರ್ದು, ಅಲ್ಲಿ ನೋಡ್ತಿರ್ತಾರೆ.
ಇಲ್ಲ, ಕೈ ಕಾಲೇ ಬರ್ತಿರ್ಲಿಲ್ಲ, ಬಳ್ಕಂಡಂಗೆ ಆಗೋದು, ಸುಸ್ತಾಗೋದು. ಈಗ ಇದು ಕುಡಿದ್ಮೇಲೆ ಚೆನ್ನಾಗಿ ಆರೋಗ್ಯವಾಗಿದ್ದೀನಿ.
ಸೊ ಬೇರೆಯವರು ಕುಡಿಬೋದಾ?
ನಾವು ಕುಡಿಬೋದು.
ಸೊ ಹಾಂ
ಆಸ್ಪತ್ರೆಗೆಲ್ಲ ಕಟ್ಟದ ಇದು ಮಾಡ್ಕೊಂಡು ಕುಡಿದ್ರು ಒಳ್ಳೇದು. ಎಲ್ಲ ಮಾಡ್ಕೊಂಡು ಕುಡೀರಿ,
ಸೊ ನೋಡಿದ್ರ ನಮ್ಮ ಅಮ್ಮನೇ ಹೇಳಾಯಿತು, ಎಲ್ಲ ಮಾಡಿಕೊಂಡು ಕುಡೀರಿ ಅಂತ ಹೇಳ್ಬಿಟ್ಟು. ಸೊ ಮಾಡಿಕೊಂಡು ಕುಡೀರಿ. ಡಯಟ್ ಮಾಡೋರ್ಗಂತೂ ತುಂಬಾ ಹೆಲ್ಪ್. ನನಗೂ ವೆಯ್ಟ್ ಲಾಸ್ ಆಗಿದೆ ಇದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಯಾಕೆ ಅಂದರೆ ಇದನ್ನು ಕುಡ್ದಿದ ತಕ್ಷಣ ವೆಯ್ಟ್ ಲಾಸ್ ಆಗುತ್ತೆ ಅಂತಲ್ಲ, ಇದನ್ನು ಕುಡಿದ್ರೆ ಇದನ್ನು ಕ್ವಾಂಟಿಟಿ ಜಾಸ್ತಿ ತೊಗೊಂಡು ನಾವು ಬ್ರೇಕ್ಫಾಸ್ಟನ್ನು ಅದರ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಯಾಕಂದರೆ ಇದೇನೇ ಫುಲ್ ಆದಂಗೆ ಅನ್ನಿಸ್ಬಿಡುತ್ತೆ ನಮಗೆ. ಸೊ ಹಾಗಾಗಿ ಡಯಟ್ ಮಾಡೋರು ಇದನ್ನು ತಗೊಳ್ಳಿ. ಸೊ ಆವಾಗ ನಿಮಗೂ ವೆಯ್ಟ್ ಲಾಸ್ ಆದಂಗೆ ಆಗುತ್ತೆ. ಸೊ ಚಿಯರ್ಸ್. ರುಚಿ ಹೆಂಗಿದೆಯಮ್ಮ?
ಚೆನ್ನಾಗಿದೆ.
ಟೇಸ್ಟು ಸಮೇತ ಚೆನ್ನಾಗಿದೆ. ಯಾರು ಏನು ಈ ಕಷಾಯ ಕುಡ್ದಿರೋ ಥರ ಮಾಡ್ಕೊಳ್ಳೋ ಹಾಗಿಲ್ಲ, ತುಂಬಾ ಚೆನ್ನಾಗಿದೆ ಟೇಸ್ಟು. ಒಂದ್ಸಲ ಅಲ್ಲ, ಡೈಲಿ ಮಾಡ್ಕೊಂಡು ಕುಡೀರಿ, ಮಸ್ಟ್ ಆ್ಯಂಡ್ should try ಮಾಡಿ. ನನಗಂತೂ ಪಾಸಿಟಿವ್ ಆಗಿ ನನಗೆ ಇದರಲ್ಲಿ ಏನು ಸಿಕ್ಕಿದೆ, ರಿಸಲ್ಟ್ ಸಿಕ್ಕಿದೆ. ಸೊ ನಮ್ಮ ಮನೇಲಿ ಎಲ್ರಿಗೂ ಕೊಡ್ತಾಯಿದ್ದೀನಿ ನಾನು, ಅಲ್ವಾ ಆರ್ಯ? ಅವನಿಗೆ ಓದ್ಕೊಂತ ರೂಮಲ್ಲಿ ಬಿಟ್ಟರೆ ಕದ್ದು ಮುಚ್ಚಿ ನೋಡ್ತಾವನು ಅವನು. ಸೊ ಮನೆಯಲ್ಲಿ ಎಲ್ಲರೂ ಮಾಡ್ಕೊಂಡು ಕುಡೀರಿ. ತಿಂಡಿ ಏನಮ್ಮ?
ಟೊಮೆಟೊ ಚಿತ್ರಾನ್ನ.
ಇಲ್ಲಿ ತಿನ್ಕೊಂಬಿಡೋಣ, ಅವ್ರಿಗೆ ಬಾಕ್ಸಿಗೆ ದೋಸೆ ಹಾಕ್ಕೊಟ್ಬಿಡು. ಇವತ್ತು ಸ್ವಲ್ಪ ತಣ್ಣಗಾಯ್ತು ನೋಡು, ಬಿಸಿ ಬಿಸಿ ಚಂದ ಕುಡಿಯೋಕ್ಕೆ.
ಹ್ಞೂ
ಇವತ್ತು ಎದ್ದಿದ್ದೆ ಲೇಟ್ ಆಯಿತು.
ಬಿಸಿ ಮಾಡ್ಕೊಡ್ಲಾ?
ಬೇಡ ಬಿಡು, ನಿನ್ನೆ ಇಷ್ಟ ಇಷ್ಟ ಆಯಿತು ಕುಡಿಯೋಕ್ಕೆ. ಅಪ್ಪ ಕುಡ್ದೋಯ್ತಲ್ವ?
ಆ ಬೀನ್ಸ್ ಕಾಳೆಲ್ಲ ಊರನ ಅಂತಿದ್ದೆ. ಬೀನ್ಸ್ ಕಾಳು ಹುರ್ಬಿಟ್ಟು ಸೊಪ್ಪಿನ ಬೀಜ ಎಲ್ಲ ಬೇಡ ಅಲ್ಲಿಗೆಲ್ಲವ.
ಹೋಗ್ಬಿಡು, ನಾನು ಬರಲ್ಲ, ಕಳಿಸ್ಬಿಟ್ಟು ಇಬ್ಬರು ಒಟ್ಟಿಗೆ ಹೋಗ್ಬಿಟ್ಟು ಬರೋಣ. ನೋಡಿ ಗ್ಯಾಸ್ ಹೆಂಗೆ ಬರ್ತೈತೆ. ಬೆಳಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಇದ್ರ ರಿಸಲ್ಟು ನಿಮಗೆ ಬೇಗನೆ ಗೊತ್ತಾಗುತ್ತೆ. ಎರಡು ಟೂ ವೀಕ್ಸಲ್ಲೇ ಗೊತ್ತಾಗೋಗ್ಬಿಡುತ್ತೆ ನಿಮ್ಗೆ ಇದರ ರಿಸಲ್ಟು. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ನೀವು ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಬೇಗನೆ ಗೊತ್ತಾಗುತ್ತೆ. ನಿಮಗೆ ಈ ರೆಸಿಪಿ ಬೇಕು ಅಂದರೆ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ವಿಸಿಟ್ ಮಾಡಿ ನೋಡಿ, ಮಾಡಿಕೊಂಡು ಮಸ್ಟ್ ಆ್ಯಂಡ್ should ಮಾಡ್ಕೊಂಡು ಕುಡೀರಿ. ತಿಂಡಿ ಏನು ಮಾಡೋದು ನೋಡೋಣ. ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಅವರಿಗೆ ಸ್ನ್ಯಾಕ್ಸಿಗೆ ತಿಂಡಿಗೆ ಏ ಯೋಚನೆ ಆಗಿರುತ್ತೆ. ಸೊ ಏನಾರ್ಯ ನೀನು ಓದ್ಕೋಗು ಒಂದೇ ಗೋ what ಅಷ್ಟೇನು ಏನು ಮಾಡ್ತಾನೆ ನೋಡು. ಸೊ ಈಗ ನಿಂಬೆಹಣ್ಣು ಲೆಮನ್ ರೈಸ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದಾರಮ್ಮ. ಸೊ ನಿನ್ನೆ ನೈಟದು ಸ್ವಲ್ಪ ವೇಸ್ಟ್ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಸೊ ಪಾತ್ರೆಗಳು ತೊಳೆಯೋಕ್ಕಿದೆ. ಸೊ ತೊಳ್ಕೊಂಡು ನಿಮ್ಮನ್ನು ಭೇಟಿ ಮಾಡ್ತೀನಿ. ತೋಟದ ಹತ್ರ ಹೋದಾಗ ಚೆರಿ ಫ್ರೂಟ್ ಸಿಕ್ಕಿದೆ ನೋಡಿ, I think ಕಾಣಿಸ್ತಾ ಇದೆ ಅನ್ತೀನಿ. ಎಸ್. ಸೊ ಈಗ ಇದನ್ನು ನಾನು ವೈನ್ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀನಿ. ಸೊ ಇವಾಗ ಇದನ್ನು ವೈನ್ ಮಾಡ್ತಾ ಇದ್ದೀನಿ. ಮೊನ್ನೆನೇ ಕಿತ್ಕೊಂಬಂದಿದ್ದು, ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಈಗ ವೈನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಏನೇನು ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಹಣ್ಣನ್ನು ನೀಟಾಗಿ ತೊಳ್ಕೋಬೇಕು. ನೋಡಿ, ನೀಟಾಗಿ ತೊಳ್ಕೊಂಡಿದೆ, ಎಲ್ಲ ಓವರ್ ಫ್ರೂಟ್ ಆಗಿದೆ. ಸೊ ಹಂಗ ಹಂಗಾಗಿದೆ. ಹಣ್ಣನ್ನು ವಾಶ್ ಮಾಡಿ ನೀರು ತೆಗೆದು ನೋಡಿ, ಈ ರೀತಿ ಬೀಜ ಇರುತ್ತೆ ಒಳಗಡೆ, ಅದನ್ನು ತೆಗಿಬೇಕು.
ನನಗಂತೂ ಈ ಹಣ್ಣು ತುಂಬಾ ಇಷ್ಟ. ನಾನು ಹುಡುಕಿ ತೊಗೊಂಬಂದಿರೋ ಫ್ರೂಟ್ ಇದು. ಸೊ ಈ ಬೀಜದಲ್ಲಿ ಫೈಬರ್ ಇರುತ್ತೆ, ಸೊ ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ ವೈನ್ ಒಳಗಡೆ. ಹಾಫ್ ಕೆ ಜಿ ಫ್ರೂಟ್ಗೆ ಹಾಫ್ ಕೆ ಜಿ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಸೊ ಹೆಲ್ದಿಯಾಗಿರ್ಬೇಕಲ್ವ, ಹಾಗೆ ಮಾರಾಟಕ್ಕಂತೂ ಅಲ್ಲ, ದಯವಿಟ್ಟು ಆಮೇಲೆ ತಪ್ಪು ತಿಳ್ಕೊಬೇಡಿ. ಈ ಅರ್ಧ ಕೆ ಜಿ ಫ್ರೂಟ್ಗೆ ಮುಕ್ಕಾಲು ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ಳೋಣ. ಸೊ ಬನ್ನಿ ನೀರು ತಗೊಂಡು ಬರೋಣ. ಸೊ ನನಗಂತೂ ಚೆರಿ ಫ್ರೂಟ್ ತುಂಬ ಇಷ್ಟ ಆಯಿತು. ನಿಮಗೆ ಯಾವ ಫ್ರೂಟ್ ಇಷ್ಟ ಕಮೆಂಟಲ್ಲಿ ತಿಳಿಸಿ. ಹೆಲ್ತಿಗೆ ತುಂಬ ಒಳ್ಳೆಯದು ರೀ, ಸ್ಕಿನ್ಗಂತೂ ಏಳು ಮಾಡಿಸಿದ್ದ ಹಣ್ಣು. ಸೊ ಮನೆಗೆ ಒಂದೊಂದು ಹಾಕ್ಕೊಂಡ್ರೆ ಏನು ತಪ್ಪಾಗಲ್ಲ. ನಾನು ಅದರಲ್ಲಿ ಚೆರಿ ಆಯಿಲ್ ಮಾಡ್ಕೊಂಡಿದ್ದೀನಿ, ಫೇಸಿಗೆ ದಿನ ಅಪ್ಲೈ ಮಾಡ್ಕೋತೀನಿ. ಕ್ಯಾರೆಟ್ ಆಯಿಲ್ ಮತ್ತು ಚೆರಿ ಆಯಿಲ್ ಮಾಡಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಒಂದು ಸಲ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನೀವ್ಯಾರು ಕಮೆಂಟೇ ಮಾಡಲ್ಲ. ಸೊ ಹಾಫ್ ಲೀಟರಲ್ಲಿ ಮುಂಚೆ ನಮ್ಮ ಮನೆಯಲ್ಲಿ ಹಾಲು ಕೊಡ್ತಾಯಿದ್ರು, ಸೊ ಆವಾಗ ತಂದಿರೋ ಲೀಟರ್ ಇದು. ಸೊ ಮುಕ್ಕಾಲು ಲೀಟ್ರು ನೀರನ್ನು ಹಾಕೋತಾ ಇದ್ದೀನಿ. ಸೊ ನಾನು ಇವತ್ತು ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ನೇ ಯೂಸ್ ಮಾಡ್ತಾಯಿದ್ದೀನಿ ವೈನ್ ಮಾಡೋದಕ್ಕೂ. ಸೊ ಮಾಲ್ಟ್ ಮಾಡೋದಕ್ಕೂ ನಾನು ಇದೇ ಪೌಡರ್ನೇ ಯೂಸ್ ಮಾಡೋದು. ಸಕ್ಕರೆಯನ್ನು ಜಾಸ್ತಿ ಯೂಸ್ ಮಾಡೋದನ್ನ ಬಿಟ್ಬಿಟ್ಟಿದ್ದೀವಿ, ಯೂಸ್ ಮಾಡ್ತಿದ್ವಿ, ಈಗ ಸ್ವಲ್ಪ ಬಿಟ್ಟಿದ್ದೀವಿ. ಯಾಕಂದರೆ ಹೆಲ್ತ್ ಇಶ್ಯೂಸ್ಗಳು ಜಾಸ್ತಿ ಆದಾಗ ನಮ್ಮನ್ನು ನಾವು ಎಲ್ಲಿ ತಪ್ಪು ಮಾಡ್ತಿದ್ದೀವಿ ಅಂತ ಕರೆಕ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಈಗ ಬೆಲ್ಲವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಯಾವ ಬೆಲ್ಲದ ಪೌಡರು ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮಗೆ ಈಗ ಸಿಕ್ಕಿರೋದಿದೆ, ಇದರ ಇದು ಒಂದು ಕೆ ಜಿ ಪೌಡರು. ಸೊ ಈಗ ಅರ್ಧ ಕೆ ಜಿನ ನಾನು ತಗೋತಾ ಇದ್ದೀನಿ. ಅರ್ಧ ಕೆ ಜಿ ಅಷ್ಟೇ ಬೇಕಾಗಿರೋದು. ಅರ್ಧ ಕೆ ಜಿ ಬೆಲ್ಲದ ಪೌಡರ್ ಇದೆ ನೋಡಿ. ಸೊ ಈಗ ಇದನ್ನು ನಾನು ಇದ್ರೊಳಗಡೆಗೆ ಹಾಕ್ತಾಯಿದ್ದೀನಿ. ಈಗ ಕಾಣಿಸ್ತಾ ಇದೆ ಅಲ್ವಾ? ಸೊ ಈಗ ನೋಡಿ, ಬೆಲ್ಲದ ಪೌಡರು ಅರ್ಧ ಕೆ ಜಿ ಬೆಲ್ಲದ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಇದಾದಮೇಲೆ ಈಸ್ಟನ್ನು ಸಕ್ಕರೆಯಲ್ಲಿ ಸಕ್ಕರೆ ನೀರಲ್ಲಿ ಹಾಕ್ಬಿಟ್ಟು ಹಾಕಬೇಕು. ತೋರಿಸ್ತೀನಿ ಹೇಗೆ ಅಂತೇಳಿ. ಸೊ ಒಂದು ಟೀ ಸ್ಪೂನಷ್ಟು ಈಸ್ಟನ್ನು ತಗೊಂಡ್ರೆ ಸಾಕು. ಒಂದು ಅರ್ಧ ಟೀ ಸ್ಪೂನ್ ತೊಗೊಂಡ್ರೆ ಸಾಕು, ಯಾಕಂದರೆ ಕ್ವಾಂಟಿಟಿ ಕಡಿಮೆ ಇದೆ. ಸೊ ನೋಡಿ, ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಆದಮೇಲೆ ಚಕ್ಕೆ ಲವಂಗವನ್ನು ಸಮೇತ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟೆ. ಸೊ ಈಗ ಇದಕ್ಕೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಸೊ let's come, ಒಳ್ಳೆ ಮಿಕ್ಸ್ ಕೊಡೋಣ. ಅದಕ್ಕಿಂತ ಮುಂಚೆ ಈಸ್ಟದ್ದು ರೆಡಿ ಆಗಬೇಕು, ರೆಡಿ ಆಗಲಿ ಅದು. ಸೊ ನೀಟಾಗಿ ಸಕ್ಕರೆ ಎಲ್ಲ ಇದೆ ಅಲ್ವಾ, ಬೆಲ್ಲ ಸಕ್ಕರೆ ಅಂತೀನಿ, ಬೆಲ್ಲ ಇದೆ ಅಲ್ವಾ, ಅದು ನೀಟಾಗಿ ಕರಗಬೇಕು. ಸೊ ಹಾಗೆ ನೀಟಾಗಿ ಬೆಲ್ಲ ಹಾಕಿದ್ದಕ್ಕೂ ನೋಡಿ ಏನು ಕಲರ್ ಕಾಣುತ್ತೆ. ನಿಜವಾಗ್ಲೂ ಚೆರಿ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಬೆಲ್ಲದ ಪೌಡರ್ ಹಾಕ್ಬಿಟ್ಟು ಆ ಹಣ್ಣನ್ನು ಜಾರಲ್ಲಿ ಹಾಕ್ಬಿಟ್ಟು ಕುಡಿದ್ಬಿಟ್ಟು ನೋಡಿ, ಸಖತ್ತಾಗಿರುತ್ತೆ. ಯಾಕೆ ಒಂದು ಗಿಡದಲ್ಲಿ ಸುಮಾರು ಒಂದು ಸಲ ಬಿಟ್ಟರೆ ಒಂದು ಮೂರು ಕೆ ಜಿನಾದರೂ ಬಿಡುತ್ತೆ. ಎಷ್ಟು?
Seven forty five.
Seven forty ಫೈವಾ? ತಡೀರಿ, ಈಗಲೇ ಏನು ಮಾಡೋಕ್ಕೆ ಬಟ್ಟೆ ಹಾಕಂತೀರ, ಸುಮ್ಮನೆ ಬಟ್ಟೆ ಗಲೀಜು ಮಾಡ್ಕೊಂತೀರ. ಸೊ ಸೊ ಎಸ್, ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳಿ. ನನಗೆ ಕ್ಯೂರಿಯಾಸಿಟಿ. ಸಕ್ಕತ್ತಾಗಿದೆ. ಬೆಲ್ಲ ಹಾಕಿದ್ದಕ್ಕೂ ಬೆಲ್ಲದ ಫ್ಲೇವರ್ ತುಂಬ ಚೆನ್ನಾಗಿ ಹೊಡಿತಾ ಇದೆ. ಸೊ ಆಗಿದೆ ಇದು. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಫೋರ್ಟೀನ್ ಡೇಸ್ ಇಡಬೇಕು, ಡಾರ್ಕ್ ಪ್ಲೇಸಲ್ಲಿ ಇಡಬೇಕು. ಸೊ ಆಫ್ಟರ್ ಫೋರ್ಟೀನ್ ಡೇಸ್ ನಿಮಗೆ ತೋರಿಸ್ತೀನಿ ಹೇಗಿತ್ತು ಅಂತೇಳಿ. ನಾನು ನೀಟಾಗಿ ಕ್ಲೋಸ್ ಮಾಡಬೇಕು. ಸೊ ಸ್ವಲ್ಪ ತುಪ್ಪ. ಟೈಮ್ ಆಯಿತು, ಏನೇನೋ ಅನ್ಕೋತೀವಿ, ಏನೇನೋ ಆಗಿರುತ್ತೆ. ಸೊ ಇರಲಿ, ಏನಾಗುತ್ತೆ ನೋಡೋಣ. ನೀನು ತಿನ್ಕೊಳಮ್ಮ, ತಿಂಡಿ ತಿನ್ಕೊಂಡು ಹೊರಡು. ಸೊ ಈಗ ರೆಡಿ ಆಗ್ತಾ ಇದ್ದಾರೆ ಸ್ಕೂಲಿಗೆ. ಶೂ ಹಾಕ್ಬಿಟ್ಟು ಕಳಿಸ್ಬಿಡೋಣ.
ಅಮ್ಮ, ಅವನ ಹೆಸರು ಗೊತ್ತಿಲ್ಲ ನಂಗೆ.
ಹೆಸರು ಗೊತ್ತಿಲ್ಲ? ನಿಂಗಿಂತ ಸೀನಿಯರ್ ಅವನು.
ನಂಗೆ ಗೊತ್ತಿಲ್ಲಲ್ಲ.
ಗೊತ್ತಿಲ್ವಾ?
ಅವನ ಹೆಸರು ಗೊತ್ತಿಲ್ಲ.
ತಿಳ್ಕೊಬೇಕಿತ್ತು ನೀನು.
ನನಗೆ ಗೊತ್ತಿತ್ತು.
ಹ್ಞೂ
ಮಂಜ ಅಂತ ಈಗ
ಹ್ಞೂ
ಮಂಜ ಅಂತ ಕರೀತಿದ್ದಾರೆ.
ಮಗ ಅಂತ ಕರಿತಾವನ?
ಮನ್ ಮಂಜ ಅಂತ ಕರೀತಿದ್ದೆ ಈಗ.
ಮಂಜ ಅಂತ ಕರೀತೀಯಾ?
ನಂಗೆ ಗೊತ್ತಿರ್ಲಿಲ್ಲ, ಅವರ ಹೆಸರು ಗೊತ್ತಿರಲಿಲ್ಲ, ಹಾಗೆ ಇದು ಕರೀತಿದ್ದೆ.
ಹಾಂ ಸರಿ. ಹ್ಞೂ
ಕೇಳ್ತೀಗ ಹೋಗಿ.
ಹ್ಞೂ ಕೇಳು.
ಹೋಯ್ತು. ನಿನ್ನ ಹೆಸರು ಏನಪ್ಪ ಅಂತ ಕೇಳ್ತೀನಿ.
ನಿನ್ನೆ ಎಲ್ಲ ಜೊತೆಲೇ ಇದ್ದೆ, ಕೇಳಿಲ್ವಾ? ಯಾವಾಗಲೂ ಬಸ್ಸಲ್ಲೆಲ್ಲ ಓಡಾಡ್ತೀರಾ ಇಬ್ಬರು ಜೊತೆಗೆ. ಪಕ್ಕದ ಮನೆಗೆ
ಹ್ಞೂ
ಇವ್ರ ಬಸ್ಮೇಟ್ ಬಂದ್ಬಿಟ್ಟಿದ್ದಾನೆ. ಆದರೆ ಅವನು ಫಸ್ಟ್ ಸ್ಟ್ಯಾಂಡರ್ಡು, ಇವನು ಯು ಕೆ ಜಿ. ಸೊ ನಿನ್ನೆಯಿಂದ ಅವನ ಜೊತೆಗೇನೆ ಆಟ. ಇವನು ಮನೆ ಒಳಗಡೆ ಬಂದಿಲ್ಲ, ಗಾಯ ಮಾಡ್ಕೊಂಡವನೆ.
ಮಮ್ಮ ಅಳ್ಬಾಡು, ಹೋಗಿ.
ಈ ಸಾಕ್ಸ್ ಹಾಕೋತೀನಿ, ಅಲ್ಲಿ ಕೂಡ ಬರುತ್ತೆ. ಹೊಸ ಸಾಕ್ಸ್ ಕೊಟ್ಬಿಟ್ಟಿದ್ದಾರೆ, ಟೈಟು ಟೈಟು ಹಾಕೋಕ್ಕಾಗ್ತಿಲ್ಲ.
ಹೊಸ ಸಾಕ್ಸ್ ಕೊಟ್ಟಿದ್ದಾರೆ.
ಹೊಸ ಸಾಕ್ಸ್ ಯಾವ ಸ್ಕೂಲ್ ನೀನು ಹೇಳು, ನಮ್ಮ ವ್ಯೂವರ್ಸ್ಗೆಲ್ಲ ಗೊತ್ತಾಗಲಿ.
ರಾಧಾಕೃಷ್ಣ ವಿದ್ಯಾಶಾಲೆ.
ಕರೆಕ್ಟಾಗಿ ಹೇಳಬೇಕು.
ರಾಧಾಕೃಷ್ಣ ವಿದ್ಯಾಶಾಲೆ.
ಯಾವುದು?
ರಾಧಾ ಕೃಷ್ಣ ವಿದ್ಯಾಶಾಲೆ.
ಹ್ಞೂ ಹ್ಞೂ ಇದು ಕೂಡ
ಹೆಸರು ಈಗ ಶೂ ಹಾಕೊಂಡು ಹೋಯ್ತಿರ್ತೀನಿ.
ಎಲ್ಲಿ ಹೋಯ್ತೀಯ ಇನ್ನೂ ಇಷ್ಟು ಬೇಗ? ಇನ್ನೂ ಟೈಮ್ ಆಗಿಲ್ಲ, ಹಾಕೋ.
ಹೋಗಲ್ಲ, ವಾಂಗ ತಕೊಂಡು ಇಲ್ಲೇ ಇರ್ತೀನಿ.
ಹಾಂ ಹಾಂ ಮಾಡಿಲ್ವಾ? ಆನ್ ಆಗಿದೆ ಚಿನ್ನಮ್ಮ. ಹಾಯ್ ಹೇಳು ಎಲ್ಲರಿಗೂ.
ಹಾಯ್ ಹಾಯ್.
ತಂದೆ ಸೈಡ್ ಈ ಕಡೆ ತಿರ್ಗೋ. ಇಲ್ಲಿ ನೋಡು ಅಮ್ಮನ್ನ, ಈ ಕಡೆ ನೋಡೋ.
Aha!
ಈ ಕಡೆ ನೋಡು ಮಗ್ನೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ. ಫೈನಲಿ ರೆಡಿ ಆದರು. ಲಂಚ್ ಬ್ಯಾಗ್ ಸಮೇತ ರೆಡಿ ಇದೆ, ಎಲ್ಲ ರೆಡಿ ಆಯಿತು. ಸೊ ರೆಡಿ ಆದರು.
ಅವನಂತೂ ಯಾವುದೋ ಹುಡುಗ ಸಿಕ್ಬಿಟ್ಟಿದ್ದಾನೆ. ಸೊ ಅವನ ಜೊತೆ ಹೋಗಿದ್ದಾನೆ. ಅವನು ಬಿಡ್ತಾ ಇಲ್ಲ. ಹಿಂದೆ ಮುಂದೆ ಆ ಹುಡುಗ ಬಂದಾಗಿಂದ ಅವನ ಫ್ರೆಂಡು ಬಿಡ್ತಾನೇ ಇಲ್ಲ ನಿನ್ನೆಯಿಂದನೂ. ಈಗಲೂ ಹೋಗಿದ್ದಾನೆ ಅಲ್ಲೇ ಜೊತೇಲಿ ಆಟ ಆಡೋಕ್ಕೆ. ಸೊ ಹಾಯ್ ಹರಿಯ. ಸೊ ಮ್ಯಾಜಿಕ್ ಮಾಡ್ತಾನೆ. ಸೊ ಪಟ್ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಹ್ಞೂ ಬಾ ಹರಿಯ, ಬಾ. ಹಾಂ,
ಮುಗೀತು.
ನೀಟಾಗಿ ತೋರಿಸು. ಸೊ ಇರಲಿ, ಮಕ್ಕಳು ಈಗ ನಗ್ನಗ್ತಾ ಹೋಗ್ಬಿಟ್ರೆ ಸ್ಕೂಲಿಗೆ ಎಷ್ಟು ಖುಷಿ ಇರುತ್ತೆ ಗೊತ್ತಾ? ಸೊ ಅವರನ್ನು ಕಳಿಸ್ಬಿಟ್ಟು ಬಂದು ನಾನು ತಿಂಡಿ ತಿನ್ಬೇಕಿನ್ನು ಬಂದು. ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಈಗ ಬಂದೆ. ಸೊ ತಿಂಡಿ ತಿಂದ್ಬಿಟ್ಟು ನಿಮ್ಮ ಜೊತೆಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ನನ್ನ ಕೆಲಸಗಳನ್ನ ಮುಗಿಸ್ಕೊತೀನಿ. ಯಾಕಂದರೆ ಮಧ್ಯದಲ್ಲಿ ಕೆಲಸಗಳು ಮಾಡಿಕೊಂಡು ಆಮೇಲೆ ನಿಮಗೆ ವ್ಲಾಗ್ ಹಾಕೋಕ್ಕೋದ್ರೆ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಿಮ್ಮ ಜೊತೆಗೆ ವ್ಲಾಗ್ ಕಂಟಿನ್ಯೂ ಮಾಡಿ ನಿಮ್ಮ ಜೊತೆಗೆ ವ್ಲಾಗನ್ನು ಮುಗಿಸಿ ಆಮೇಲೆ ನನ್ನ ಕೆಲಸಗಳನ್ನ ಮಾಡ್ಕೋತೀನಿ. ಸೊ ಲೆಮನ್ ರೈಸ್ ಅಮ್ಮ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಯ್ ಫ್ರೆಂಡ್ಸ್, ನೋಡಿ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇವರೇ ನನ್ನ ಸ್ಪೆಷಲ್ ಗೆಸ್ಟ್. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
Hello.
ನೋಡಿ, ಇಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ. ಏನು ಹೊಟ್ಟೆ ಹಸಿತಾ ಇದೆಯಾ? ಹಾಯ್ ಹಾಯ್ ಮಾಡು ಎಲ್ರಿಗೂ. ಹಾಯ್. ಇನ್ನೂ ಇಬ್ಬರು ಇದ್ದಾರೆ, ತೋರಿಸ್ತೀನಿ ರೀ. ಹಾಯ್, ಇವರು ಫೀಮೇಲ್ ವರ್ಷನ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಆ, ಹೊಸ ಪಾರ್ಟ್ನರ್ಸ್ ಅವರು. ಸೊ ನಾನು ನಿಮ್ಮನ್ನ ತೋಟದ ಹತ್ರ ಕರ್ಕೊಂಡು ಹೋಗೋಣ ಅಂತಿದ್ದೆ, ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಬೇಡ, ಇನ್ನೊಂದು ವ್ಲಾಗ್ನಲ್ಲಿ ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. Until then, keep watching my videos, okay? So ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. Keep supporting me. Thank you, thank you, thank you. Love you, bye.